ಚಿತ್ರ ಮನಸಾರೆ ಹಾಡಿದರು ಶ್ರೇಯ ಘೋಷಾಲ್, ಕೆ ಕೆ. ನಟರು ದಿಗಂತ್ ಮತ್ತು ಐಂದ್ರಿತಾ. ಹಾಡು ಕಣ್ಣ ಹನಿಯೊಂದಿಗೆ. ಕಣ್ಣ ಹನಿಯೊಂದಿಗೆ ಕೆನೆ ಮಾತಾಡಿದೆ, ಕನಸುಗಳು ಕೂತಿವೆ ಏನು ಮಾತಾಡಿದೆ, ಮರೆಯದ ನೋವಿಗೆ ಮೆಲ್ಲಗೆ ಮೆಲ್ಲಗೆ ನೆನಪುಗಳ ಹಾವಳಿಗೆ ಹೃದಯ ಹಾಳಾಗಿದೆ, ಮನದಲ್ಲಿ ಮಿಂಚಿದೆ ಕುದಿಯುವ ಭಾವ ನದಿ ಒಂದು ಸುಡುತ್ತಿದೆ ವೇದನೆ, ಒಲವಿನ ಕಲ್ಪನೆ ತಂಪನ್ನು ಬೀರದೆ ಬೀಗುದೆ ಬಿಡುಗಡೆ ಹೃದಯ ಹೊರಡಿದೆ. ಮಿಡಿತದ ಮುನ್ನುಡಿ ಎದೆಲಿ ಗೀಚ ನಡೆದರೆ ನೀ ಉಳಿಯಲು ಹೇಗೆನಾ, ಮನದಲ್ಲಿ ವೇದನೆ ಮೌನದ ಕೇಳು ನೀ, ದಯವರಿಸು ತುಳಿದಿರು ಹೃದಯ ಹೂವಾಗಿದೆ, ನಿನ್ನ ದನಿ ಕೇಳದೆ ನಿನ್ನ ನಗು ಕಾಡಿದೆ, ಸಣ್ಣ ದನಿಯೊಂದಿಗೆ ನನ್ನ ಮನ ಕೂಗಿದೆ, ನಿನ್ನ ಮೌನವು ನನ್ನೆದೆ ಗೀರಲು ಕನಸುಗಳು ಗಾಯದಲ್ಲಿ ಹೃದಯ ಗೋಳಾಗಿದೆ, ಕಣ್ಣ ಹನಿಯೊಂದು ಕೆನೆ ಮಾತಾಡಿದೆ, ಕನಸುಗಳು ಸೋತುವೇನು ಮಾತಾಡಿದೆ, ಮರೆಯದ ನೋವಿಗೆ ಮೆಲ್ಲಗೆ ಮೆಲ್ಲಗೆ ನೆನಪುಗಳು ಹಾವಳಿಗೆ ಹೃದಯ ಹಾಳಾಗಿದೆ. ನೆಕ್ಸ್ಟ್ ಇದೇ ಚಿತ್ರದ ಹಾಡು ನಾ ನಗುವ ಮೊದಲೇನೆ. ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ, ನಾ ನುಡಿಯುವ ಮೊದಲೇನೆ ತೊಡಲುತ್ತಿದೆ ಹೃದಯವಿದು ಒಳ ಒಳಗೆ, ನಾ ದೈವ ಮಾಡಲೇನೆ ಎಳೆಯುತ್ತಿದೆ ದಾರಿದು ನಿನ್ನೊಳಗೆ, ನಾ ಅರಿವ ಮೊದಲೇನೆ ಉರಿಯುತ್ತಿದೆ ದೀಪ ನನ್ನೊಳಗೆ, ಒಂದು ಬಾರಿ ಏಳು ಮೆಲ್ಲಗೆ ಯಾರು ಯಾರು ನನಗೆ, ನಾ ನಗುವ ಮೊದಲೇನೆ ಮಿನುಗುತ್ತಿದೆ ಯಾಕೋ ಹೊಸ ಮುಗುಳು ನಗೆ, ತಿಳಿಸದೆ ನನಗೆ ಹುಡುಕಿದೆ ನಿನ್ನ ನನ್ನೆಯ ಕಣ್ಣು ಸಿಹಿ ಸಂಕಟ ಸಾಕಾಗಿದೆ, ಮುಂದೇನು ಕುಳಿತಿದೆ ಮನು ಕುಣಿಯೊಂದನ್ನು ಕಂಡರೆ ನೀನು ನನ್ನ ನನ್ನ ಪಾಡಿಗಿರಲಿ, ಯಾಕೆ ಕಂಡ ನೀ ನನಗೆ, ನನಗೋ ಮೊದಲೇನೆ ಮಿನುಗುತ್ತಿದೆ ಹೊಸ ಮುಗುಳು ನಗೆ. ಕನವರಿಕೆ ನಿನ್ನಯ ಹೆಸರು ಕರೆಯಿತು ಹೃದಯ ನನಗೆ ತಕ್ಕೆ, ನಾ ಮೇಲೆ ಸಂಶಯ ಭಾರಿ ಕನಸಿನಲ್ಲಿ ಆಗುವೆ ಏಕೆ ನನ್ನ ನಿನೆಯ, ಏಳೋ ಮೇಲಿದ್ದೇವೆ ಪ್ರೀತಿ ನನಗೆ. Thank you.